ನನ್ನ ಚಾನಲ್ಗೆ ಏನಾಗೈತಿ ಏನಾಗೈತೆ ಅಂತ ಕೇಳ್ತಾಯಿದ್ರಿ. ಈ ವಿಡಿಯೋದಲ್ಲಿ ಕೊನೆಯಲ್ಲಿ ಹಾಕಿದ್ದೀನಿ ಏನಾಗಿದೆ ನನ್ನ ಚಾನಲ್ ಅಂತೇಳಿ. ಯಾರೂ ಆ ಥರ ಮಾಡ್ಲಿಕ್ಕೆ ಹೋಗಬೇಡಿ. ನಂದು ಚಾನಲ್ ಸರಿ ಹೋಗೋವರೆಗೂ ವಿಡಿಯೋ ಮಾಡ್ಲಿಕ್ಕೆ ಆಗೋದಿಲ್ಲ, ವಿಡಿಯೋ ಮಾಡಿ ಹಾಕೋದಿಲ್ಲ ಫ್ರೆಂಡ್ಸ್, ಹಾಕಿ ಪ್ರಯೋಜನ ಇಲ್ಲ. ಕೊನೆಯಲ್ಲಿ ಹೇಳಿದ್ದೀನಿ ಯಾಕೆ ಈ ಥರ ಆಗಿದೆ ಅಂಥೇಳಿ. ಯಾರೂ ಆ ಥರ ಮಾಡ್ಲಿಕ್ಕೆ ಹೋಗಬೇಡಿ. ಫುಲ್ ವಿಡಿಯೋ ನೋಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಚೆನ್ನಾಗಿದ್ದೀವಿ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. 2024ಕ್ಕೆ ಏನೇ ಕಷ್ಟ ಸುಖ ಬರಲಿ, ಮುಗಿದು ಹೋದಕ್ಕತೆ. ಇನ್ಮೇಲಾದರೆ 2025ಕ್ಕೆ ಎಲ್ಲರೂ ಚೆನ್ನಾಗಿ ಸುಖವಾಗಿರೋಣ. ಎಲ್ಲ ಯೂಟ್ಯೂಬ್ ಮೆಂಬರ್ಸ್ ಕೂಡ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು ಫ್ರೆಂಡ್ಸ್. ಇನ್ನೊಂದು ಇವತ್ತು ಏನಪ್ಪ ಅಂದರೆ, ನಮ್ಮ ಮನೆಯವ್ರದ್ದು ಇವತ್ತು ಬರ್ತಡೇ ಕೂಡ ಇದೆ. ಈಗ ಅವರಿಗೂ ಹೊಸ ವರ್ಷದ ಶುಭಾಶಯಗಳು ಹಾಗೂ ಹ್ಯಾಪಿ ಬರ್ಡೇ ರೀ. ಮತ್ತು ಏನು ಗೊತ್ತಾ, ಈಗ ಬೆಳಗ್ಗೆ ಎದ್ದ ತಕ್ಷಣ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ಪಾಯಸ ಮಾಡ್ಬೇಕಂತೇಳಿ, ಬೇಳೆ ಪಾಯಸ ಮಾಡ್ಬೇಕಂತ ಬೇಳೆ ಬೇಯಿಸಿ ಇಟ್ಟಿದ್ದೀನಿ ಫ್ರೆಂಡ್ಸ್ ಇದರಲ್ಲಿ ಆಲ್ರೆಡಿ. ಹಾಗೆ ಇಲ್ಲಿ ಪದಾರ್ಥ ಮಾಡ್ತಾಯಿದ್ದೀನಿ, ಬೇಳೆ ಪದಾರ್ಥ, ತೊಗರಿ ಬೇಳೆದು. ಇಲ್ಲಿ ಪಾಯಸಕ್ಕೆ ಹಾಕಲಿಕ್ಕೆ ಬೆಲ್ಲ ಕರಗಿಸ್ಕೊತಾ ಇದ್ದೀನಿ ಸ್ವಲ್ಪ. ಹಾಗೆ ಇಲ್ಲಿ ಗೋಧಿ ಹಿಟ್ಟು ಕೂಡ ಕಲಿಸಿಟ್ಟಿದ್ದೀನಿ ಈಗ ಫ್ರೆಂಡ್ಸ. ಚಪಾತಿ ಮಾಡಬೇಕು ಈಗ. ಧನುಷ್ ಹೋಗ್ತಾ ಇದ್ದಾನೆ ಬೆಳಗ್ಗೆನೆ ಬೇಗ, ಅದಕ್ಕಾಗಿ ನಾನಿಲ್ಲಿ ಕೇಕ್ ಮಾಡಿದೆ. ಕೇಕ್ ರೆಸಿಪಿ ಶೇರ್ ಮಾಡ್ಕೋತೀನಿ. ನಿನ್ನೆ ಸಾಯಂಕಾಲನೇ ಮಾಡಿಟ್ಟಿದ್ದೆ ಫ್ರೆಂಡ್ಸ್, ಬೆಳಗ್ಗೆ ಆಗಲ್ಲ ಅಂಥೇಳಿ. ಇದು ಪದಾರ್ಥ ಮಾಡಲಿಕ್ಕೆ ಬಾಳೆದಿಂಡು ತಂದಿದ್ದಾರೆ, ತೆಂಗಿನಕಾಯಿ ಬೇಕಲ್ಲ, ಹಾಲು ತೆಗಿತೀನಿ ಈಗ. ನಾವು ಕೇಕನ್ನು ಬೆಳಗ್ಗೆ ಬೆಳಗ್ಗೆನೇ ಕಟ್ ಮಾಡಿಸ್ತಾ ಇದ್ದೀವಿ. ಯಾಕಂದರೆ ಶ್ರೇಯ 8 ಗಂಟೆಗೆ ಹೋದರೆ ಸಾಯಂಕಾಲ 7 ಗಂಟೆಗೆ ಬರ್ತಾಳೆ ಫ್ರೆಂಡ್ಸ. ಸಾಯಂಕಾಲ ರಾತ್ರಿ. ಧನುಷ್ ಈಗ 9 ಗಂಟೆಗೆ ಶಾಲೆಗೆ ಹೊರಡ್ತಾ ಇದ್ದಾನೆ, 9-10 ಗಂಟೆಗೆ ಹೋಗ್ಬೋದು. ಅದಕ್ಕಾಗಿ ಅವನು ಇರಲ್ಲಲ್ಲ, ಅದಕ್ಕೆ ನಾನು ನಿನ್ನೆ ನೈಟನ್ನೇ ಕೇಕ್ ಮಾಡಿಟ್ಟಿದ್ನಿ ಮನೆಯಲ್ಲೇ. ನಾವೇನು ಹೊರಗಡೆಯಿಂದ ತಂದಿಲ್ಲ ಫ್ರೆಂಡ್ಸ. ಹಾಗಾಗಿ ಮನೆಯಲ್ಲೇ ಮಾಡಿಟ್ಟಿರೋದ್ರಿಂದ ಮತ್ತು ಯಜಮಾನ್ರು ಕೂಡ ಇರಲ್ಲ. ಮೇನಾಗಿ ಯಜಮಾನ್ರು ಮಂಗಳೂರು ಹೋಗ್ತಾರೆ ಇವತ್ತು. ಎಷ್ಟು ಗಂಟೆಗೆ ಬರ್ತಾರೋ ಅದು ಗೊತ್ತಿಲ್ಲ. ಯಾಕಂದರೆ ಡ್ರೈವಿಂಗ್ ಹೋಗಿರ್ತಾರಂದರೆ ಹೇಳೋದಿಕ್ಕೆ ಬರಲ್ಲ ಎಷ್ಟೊತ್ತಿಗೆ ಬರ್ತಾರಂಥೇಳಿ. ಅದಕ್ಕಾಗಿ ಈಗಲೇ ನಾವು ಕೇಕನ್ನು ಕೂಡ ಕಟ್ ಮಾಡಿಸ್ತಾ ಇದ್ವಿ. ಕೇಕ್ ಯಾವ ಥರ ಬಂದಿದೆ ಅಂಥೇಳಿ ನೋಡೋಣ ಬನ್ನಿ. ನೋಡಿ, ನಾನಿಲ್ಲಿ ಚಿರೋಟಿ ರವೆ ಕೇಕ್ ಮಾಡಿದ್ದೀನಿ. ತುಂಬ ಅಂದರೆ ತುಂಬ ಸಾಫ್ಟಾಗಿ ಬಂದಿದೆ. ಈಗ ಯಜಮಾನ್ರು ಕಟ್ ಮಾಡ್ತಾರೆ, ನೋಡೋಣ ಫ್ರೆಂಡ್ಸ. ಇಲ್ಲಿ ನೋಡಿ, ಹೊಸ ಅಂಗಿ ಬಂದಿದೆ. ಎಲ್ಲಿಂದ್ರಿ ನಿಮಗೆ ಡ್ರೆಸ್ ಇದು?
ಅಮೇರಿಕಾ.
ಅಮೇರಿಕಾ. ನೋಡಿ ಫ್ರೆಂಡ್ಸ, ಅಮೇರಿಕಾದಿಂದ ಡ್ರೆಸ್ ಬಂದಿದೆ ಇವರಿಗೆ. ಶ್ರೇಯಾ ಕಾಲೇಜಿಗೆ ಹೋಗ್ಲಿಕ್ಕೆ ರೆಡಿ ಆಗಿದ್ದಾಳೆ. ಟೈಮ್ ತುಂಬ ಆಗಿದೆ. ಧನುಷ್ ಅಂಡ್ ಲಗೇಜ್ ಎಲ್ಲ ರೆಡಿ ಆಗಿದ್ದಾವೆ. ಇಲ್ಲಿ ಕೂತಿದ್ದ ನೋಡಿ, ಅವನಿಗೆ ಹೋಗಲಿಕ್ಕೆ. ಅವನು ಇಲ್ಲಿ ಸ್ನಾನ ಮಾಡಿ ಚಹಾ ಕುಡಿದು ಕೂತಿದ್ದಾನೆ. ಈಗ ಸಿಂಪಲ್ಲಾಗಿ ಕೇಕನ್ನು ಕಟ್ ಮಾಡ್ತಾರೆ ಯಜಮಾನ್ರು. ಏನು ಗ್ರ್ಯಾಂಡ್ ಏನು ಮಾಡಲ್ಲ, ಇಷ್ಟೇ ಸಿಂಪಲ್ಲಾಗಿ ಮಾಡ್ತೇವೆ. ಶ್ರೇಯಾ ಈಗ ಹೋದರೆ ಎಷ್ಟು ಗಂಟೆಗೆ ಬರೋದಿನ್ನ ಶ್ರೇಯಮ್ಮ?
4:30ಗೆ. ಅಷ್ಟರಲ್ಲಿ ಧನುಷ್ ಹೋಗಿರ್ತಾನೆ. ಅದಕ್ಕೆ ಈಗ ಕೇಕ್ ಕಟ್ ಮಾಡಿ ನೀನು ಕಾಲೇಜ್ಗೆ ಹೋಗು, ಧನುಷನ್ ಹೋಗ್ತಾನೋ, ನೀವು ಡ್ರೈವಿಂಗ್ ಹೋಗ್ತೀರಿ. ಎಷ್ಟು ಗಂಟೆಗೆ ಹೋಗ್ತೀರಿ? ಮಧ್ಯಾಹ್ನ 1 ಗಂಟೆಗೆ ಹೋಗಿ ಲೇಟ್ ಮಾಡಿ ಬರ್ತಾರೆ ಅಂಥೇಳಿ ಫ್ರೆಂಡ್ಸ. ಈಗಲೇ ನಾವು ಕೇಕನ್ನು ಕಟ್ ಮಾಡಿಸ್ತಾ ಇದ್ದೀವಿ. ಅಂದರೆ ಶ್ರೇಯಾಗ ಟೈಮ್ ಆಗ್ತಾ ಬಂದಿದೆ, ಯಾಕೆ 8 ಗಂಟೆ ಒಳಗೆ ಹೋಗ್ತಾಳಲ್ಲ ಫ್ರೆಂಡ್ಸ, ಅದಕ್ಕಾಗಿ ಇದು ಪದಾರ್ಥ ಕುದೀಲಿ, ಅವ್ರದ್ದು ಕೇಕ್ ಕಟ್ ಮಾಡಿಸ್ತೇವೆ ಈಗ. ಅವ್ರಿಗೆ ಇಂಟ್ರೆಸ್ಟ್ ಇರಲ್ಲ, ಮಕ್ಕಳು ಖುಷಿಗೆ ಇದನ್ನು ಮಾಡ್ತಾರೆ ಫ್ರೆಂಡ್ಸ. ಬನ್ನಿ. Happy birthday to you, happy birthday to you ರೀ ಯಜಮಾನ್ರೇ. ಫ್ರೆಂಡ್ಸ್ ನೋಡಿ, ಕೇಕನ್ನು ಕಟ್ ಮಾಡ್ತಾ ಇದ್ದಾರೆ ಸಿಂಪಲ್ಲಾಗಿ. ಅದನ್ನು ಕ್ಯಾಂಡಲ್ ತೆಗಿ ಶ್ರೇಯ ಮುಂದಿಂದ. ನಗುವ ನೋಡಿ.
Thank you.
Happy birthday papa.
Thank you papa.
ನೋಡಿ ಫ್ರೆಂಡ್ಸ, ಇಷ್ಟೇ ಸಿಂಪಲ್ಲಾಗಿ ಮನೆಯಲ್ಲೇ ಕೇಕ್ ಮಾಡಿ ಅವ್ರಿಗೆ ಇಷ್ಟ ಇಲ್ಲದೆ ಇದ್ದರೂ ನಾವು ಆಚರಣೆ ಮಾಡ್ತೀವಿ. ಹೇಗೆ ಆಗಿದೆ ಸಿಂಪಲ್ ಬರ್ತಡೇ ಅಂಥೇಳಿ ಹೇಳಿ. ಚಿರೋಟಿ ರವೆ ಕೇಕ್ ಅದು ಮಸ್ತಾಗಿದೆ. ಹೇಗಾಗಿದೆ ರೀ ಕೇಕ್ ಕೂಡ?
ಚೆನ್ನಾಗಿಪ್ಪ ನಿನಗೆ.
ಹ್ಯಾಪಿ ಬರ್ಡೇ ರೀ.
Thank you.
ನಾನು ಕೇಕ್ ತಿನ್ನೋದಿಲ್ಲ ಯಾವಾಗಲೂ ಆ್ಯಕ್ಚುಲಿ. ಏಯ್ ಚೂರು ರೀ, ಅದೆಲ್ಲ ಬ್ಯಾಡ್ರಿ. ಒಂದು ಇನ್ನೂ ಚೂರು ತಕ್ಕೊರದ್ರನ್ನ ಅಷ್ಟು ಅಷ್ಟು ದೊಡ್ಡ ಪೀಸ್ ಎಲ್ಲ ಬೇಡ ರೀ. ಫ್ರೆಂಡ್ಸ ನೋಡಿ, ಇಲ್ಲಿ ಚೂಡ ಮಾಡ್ತಾ ಇದ್ದೀನಿ. ಸ್ವಲ್ಪ ಧನುಷನಿಗೆ ಕೊಡಲಿಕ್ಕೆ ಅಂಥೇಳಿ, ಇವ್ರಿಗೆ ಅಷ್ಟು ತಿನ್ಲಿಕ್ಕೆ ಆಗ್ತಾವು ನೋಡಿ. ಅದಕ್ಕಾಗಿ ಇಲ್ಲಿ ಚೂಡ ರೆಡಿ ಆಗ್ತಾ ಇದೆ. ಇದರಲ್ಲಿ ಮಾಡಿದೆ, ಇದರಲ್ಲಿ ಹಿಡಿಲಿಲ್ಲ. ದೊಡ್ಡದು ಸಣ್ಣ ಬುಟ್ಟ್ಯಾಗ ಮಾಡ್ಕೊಂಡೆ, ಹಿಡಿತಾವೇನೋ ಅಂತೇಳಿ ಹಿಡಿಲಿಲ್ಲ ಫ್ರೆಂಡ್ಸ್. ಮತ್ತು ದೊಡ್ಡ ಬುಟ್ಟ್ಯಾಗ ಹಾಕೊಂಡು ಮಾಡ್ತಾಯಿದ್ದೀವಿ ನೋಡಿ. ಇವು ಹಿಡಿದಿಲ್ಲ, ತುಂಬ ಇರ್ತಾವಲ್ಲ, ಅದಕ್ಕಾಗಿ. ನೋಡಿ, ಎಷ್ಟು ಟೇಸ್ಟಿಯಾಗಿ ಸಖತ್ತಾಗಿ ಬಂದವು ಫ್ರೆಂಡ್ಸ್. ಚೂಡ ಮಸ್ತಾಗಿರುತ್ತೆ. ಇದರ ರೆಸಿಪಿ ಶೇರ್ ಮಾಡಿದ್ದೀನಿ ನಾನು ಆಲ್ರೆಡಿ.
ನೋಡಿ ಎಷ್ಟು ಚೆನ್ನಾಗಿ ರೆಡಿ ಅದಲ್ಲ. ಈಗ ಧನುಷನಿಗೆ ಸ್ವಲ್ಪ ಹಾಕಿ ಕೊಡ್ತೀನಿ. ಸ್ವಲ್ಪ ನೋಡಿ ರೆಡಿ ಆಗ್ಯಾವ ಫ್ರೆಂಡ್ಸ ಸೋಡಾ. ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣ್ತಾವೆ. ಚಿಲ್ಲಿ ಪೌಡರ್ ಹಾಕಿರ್ತೀವಲ್ಲ, ಚೆನ್ನಾಗಿರ್ತಾವೆ ಫ್ರೆಂಡ್ಸ. ಹೇಗೆ ಬಂದ ಅಂತೇಳಿ ಕಮೆಂಟ್ ಮಾಡಿ. ಹೊಸರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ, ನನ್ನ ಮಗ ಏನು ಮಾಡತ್ತಾನಂತೇಳಿ. ಮನೆಗೆ ಬಂದರೆ ಏನಾದರೂ ಒಂದು ಕೆಲಸ ಮಾಡ್ತಿರ್ತೈತೆ ನೋಡಿ. ಹಾಂ, ಇನ್ನೊಂದು ಚೂರಾಗಿ ಅಪ್ಪ ಲೆವೆಲ್ ಮಾಡ್ಕೋಯಪ್ಪ. ಹ್ಞೂ ಬಂದರು ಪಪ್ಪ. ಫ್ರೆಂಡ್ಸ್, ಈಗ ಇಲ್ಲಿ ಏನು ನಡಬೇಕಪ್ಪ ಅಂತಂದರೆ ಬಸಳೆ ಸೊಪ್ಪು ನಡಲಿಕ್ಕೆ ಮಾಡ್ತಾಯಿದ್ದೀವಿ. ಆ ಕಡೆ ಆ ಕಡೆಗೆ ಹಾಕಿದ್ದೆ, ಒಂದೇ ಕಡೆ ಹಾಕ್ಬಿಡು ಮಣ್ಣ, ಈ ಕಡೆಗೆ ಹಾಕು. ಬಸಳೆ ಸೊಪ್ಪು ಹಾಕ್ಬೇಕಂಥೇಳಿ ಮಾಡ್ತಾಯಿದ್ದೀವಿ ನೋಡಿ ಮಗ ನಾನು. ಕರೆಕ್ಟಾಗಿ ಅಗಿಬೇಕು, ಈಗ ಅಗಿತನ ಸರಿ ಇಲ್ಲ ನಾನು. ನೋಡಿ ಇಷ್ಟು ಹೊಂಡ ಆಗಿದೆ ಫ್ರೆಂಡ್ಸ. ಯಜಮಾನ್ ಫ್ರೆಂಡ್ಸ, ಬಸಳೆ ಸೊಪ್ಪು ನೋಡಿ ತುಂಬ ಚೆನ್ನಾಗಿ ಬರುತ್ತೆ ಇದು. ಇದನ್ನು ಬೇಳೆ ಹಾಕಿ ಪದಾರ್ಥ ಮಾಡಿದರೆ ಮಸ್ತಾಗಿರುತ್ತೆ. ಇದು ಯಾವ ಕಡೆ ಇದೆಯಪ್ಪ? ಹಾಂ, ಇದು ನೋಡಿ ಇಲ್ಲಿ ಈ ಥರ ನಡಬೇಕು ಫ್ರೆಂಡ್ಸ್ ಇದನ್ನು. ಹಾಂ, ಈ ಥರ ಸ್ವಲ್ಪ ಅದಕ್ಕೆ ಇನ್ನೊಂದು ಸ್ವಲ್ಪ ಇದನ್ನು ಮಾಡಬೇಕು. ಈ ಕಡೆದು ಮಣ್ಣು ತೆಗಿಬೇಕು, ಈ ಕಡೆದು ಇನ್ನಷ್ಟು. ಇದಕ್ಕೆ ಸ್ವಲ್ಪ ನೀರು ನಿಂದ್ರಲಿಕ್ಕೆ ಮಾಡಿದ್ದೀವಿ ಫ್ರೆಂಡ್ಸ. ಯಾಕೆ ಇಷ್ಟೊಂದು ಹಾಳು ಮಾಡಿರಿ ಅಂತ ಅನ್ಕೋಬೋದು ನೀವು. ಇನ್ನು ಬೇಸಿಗೆ ಬಂತು, ನಮಗೆ ಸರಿಯಾಗಿ ನೀರು ಬರೋದಿಲ್ಲಲ್ಲ, ಅದಕ್ಕಾಗಿ ಈ ಥರ ಇಷ್ಟೊಂದು ಮಾಡಿದ್ದೀವಿ. ನೀರು ಬಂದಾಗ ಸ್ವಲ್ಪ ನೀರು ಜಾಸ್ತಿ ಹಾಕಿಬಿಟ್ರೆ ಆಯ್ತು ಅಂಥೇಳಿ ಅಷ್ಟೇ ನೋಡಿ ಫ್ರೆಂಡ್ಸ್. ಇಷ್ಟು ಇದೊಂದು ಈ ಕಡೆಗೆ, ಇದೊಂದು ಈ ಕಡೆಗೆ ಹಾಕ್ತೀನಿ. ಇದಕ್ಕೆ ಇಷ್ಟೇ ನಟ್ಬಿಟ್ರೆ ಆಗಲ್ಲ, ಇದಕ್ಕೆ ಚಪ್ರ ಕೂಡ ಹಾಕ್ಬೇಕು ನಾವು. ಚಪ್ರ ಹಾಕಬೇಕಾಗತ್ತೆ ಆಮೇಲೆ. ಸ್ವಲ್ಪ ಚಿಗುರು ಬಂದಮೇಲೆ ಚಪ್ರ ಹಾಕ್ತೇವೆ ನೋಡಿ. ನೋಡಿ ಇಷ್ಟು ಇಷ್ಟು ಸಾಕು. ಇದು ನೀರು ನಿಲ್ಲುತ್ತೆ. ನೀರು ಬಂದೈತೆ ಅಂತ ಮಾಡಿದ್ವಿ, ಇವತ್ತು ಬಂದಿಲ್ಲ, ಬಂದಿತ್ತು ಹೋಗಿದೆ ಫ್ರೆಂಡ್ಸ. ನೋಡಿ ಇಷ್ಟಿರಲಿ. ಇದಕ್ಕಿನ್ನ ಹೈಟು ಇದನ್ನು ಮಣ್ಣಿನ ಮೇಲಂತೂ ಬಿಡಲೇಬಾರ್ದು. ಇಷ್ಟು ಹೈಟ್ ಚಪ್ರ ಹಾಕೋತನ ಹೋಗಬೇಕು ಫ್ರೆಂಡ್ಸ್. ಇದಕ್ಕೆ ಚಪ್ರ ಹಾಕ್ಬೇಕು ನೋಡಿ, ಇದು ಮಣ್ಣಿನ ಮೇಲೆ ಬಿಡಬಾರ್ದು, ಅಂದರೆ ಚಿಗುರು ಚೆನ್ನಾಗಿ ಬರುತ್ತೆ. ಅದಕ್ಕಾಗಿ ನೋಡಿ ನನ್ನ ಮಗ ಇಲ್ಲಿ ಕಬ್ಬ ನಟ್ಟಿದ್ನೆಲ್ಲ, ಕಬ್ಬಿಗೂ ಸುತ್ತು ಸ್ವಲ್ಪ ಅಗದು ಗುರ್ತ ಮಾಡಿಬಿಟ್ಟ. ಇಲ್ಲಿ ನೋಡಿ ಬಳ್ಳಿ ಹಾಕಿದ್ದೀನಿ.
ಬಳ್ಳಿಗೆ ನೀರು ನಿಂದ್ರಲಿಕ್ಕೆ ಮಾಡ್ತಾಯಿದ್ದಾನೆ ನೋಡಿ. ನನ್ನ ಮಗ ಮನೆಗೆ ಬಂದರೆ ಕೂತ್ಕೊಳ್ಳೋದಿಲ್ಲ ಫ್ರೆಂಡ್ಸ್, ನನಗದೇ ಖುಷಿ. ಅವ ಬಂದರೆ ಗಾರ್ಡನ್ ಎಲ್ಲ ತುಂಬ ಕ್ಲೀನ್ ಇರುತ್ತೆ ನಮ್ಮದು. ಯಾವುದೇ ಗಿಡಗಳಿಗೆ ಪೆಟ್ಟು ಕೊಡೋದು ಹಾಗೇ ಮಾಡ್ತಾನೆ, ಅದು ಒಂದು ಖುಷಿ ನನಗೆ ಅವನಿಗೆ. ಅದೇ ಫ್ರೆಂಡ್ಸ್, ತೋಟಗಾರಿಕೆ ಅಂದರೆ ತುಂಬಾ ಇಷ್ಟ ಅವನಿಗೆ. ನೋಡಿ ಇಲ್ಲಿ ಬಳ್ಳಿ ಹಾಕಿದ್ದೀವಿ, ಅವ್ರಿ ಬಳ್ಳಿ. ಈಗ ಇದೆಲ್ಲ ನಾನು ಕತ್ತಿ ತೊಗೊಂಡಾಗ ಕೊಚ್ತೇನೆ, ಮಿದು ಮಾಡಿ ಸ್ವಲ್ಪ ಅದಕ್ಕೇನಾದರೂ ಹಾಕ್ತೇನೆ. ಓ ಅವಳದು ಓ ಅಮ್ಮ, ಅವಳು ಕಿರಿಕಿರಿ ಫ್ರೆಂಡ್ಸ್. ಅವಳದು ಎಕ್ಸಾಮ್ ಇದೆ, ಒಳಗಡೆ ಒಬ್ಬಳೇ ಆಗಿದ್ದಾಳೆ. ಯಜಮಾನ್ರು ಬಂದಿದ್ದಾರೆ, ಅವ್ರ ಹತ್ತಿರ ಕಿರಿಕಿರಿ ಮಾಡ್ತಾಯಿದ್ದಾಳೆ ಅವಳಿಗೆ. ಈಗ ಡ್ರೈವಿಂಗಿಂದ ಬಂದಿದ್ದಾರೆ ನೋಡಿ ಹೇಗೆ ಮಾಡ್ತಾಯಿದ್ದಾನೆ ನನ್ನ ಮಗ. ರೈತ ಅಲ್ಲ, ನಿಮ್ಮ ದೊಡ್ಡಪ್ಪನ ಹಿಂದೆ ನೀನೇ ದೊಡ್ಡ ರೈತ ಅಲ್ವಾ ಧನುಷ? ನನ್ನ ಮಗಳಿಗೆ ತೋಟದಲ್ಲಿ ಈ ಥರ ಎಲ್ಲ ಮಾಡ್ಲಿಕ್ಕೆ ಇಂಟ್ರೆಸ್ಟ್ ಇಲ್ಲ ಫ್ರೆಂಡ್ಸ್ ಅವಳಿಗೆ. ಅವಳು ಸ್ವಲ್ಪ ಓದೋದ್ರ ಕಡೆ ಜಾಸ್ತಿ ಇದೆ. ಇವಂದು ಎರಡೂ ಇದೆ, ಓದೋದು ಇದೆ, ಇಂಟ್ರೆಸ್ಟು ಇದೆ ಈ ಥರ ಮಾಡಲಿಕ್ಕೆಲ್ಲ. ಅದೇ ಖುಷಿ ನೋಡಿ ನನಗೂ. ಇದೆಲ್ಲ ಈಗ ಕೊಚ್ಕೋತೇನೆ ನಾನು ಕೂಡ. ಇದರಲ್ಲಿ ಚಿಕ್ಕ ಚಿಕ್ಕ ನೋಡಿ ಇದ್ರ ಸಸಿ ಬಂದಿದ್ದಾವೆ, ಅದೇ ಬೇಜಾರು ತೆಗಿಲಿಕ್ಕೆ ನನಗೆ. ತುಳಸಿ ಸಸಿ ಇದಾವೆ ಫ್ರೆಂಡ್ಸ್, ಅದೇನೇ ಇಲ್ಲಿ ಈಗ ಏನಾದರೂ ಕೊಚ್ಚಲೇಬೇಕು. ತುಳಸಿ ಸಸಿ ತೆಗೆದು ಆ ಕಡೆಗೆ ನಡ್ತೇನೆ, ನಟ್ಟು ಕೊಚ್ತೇನೆ, ಮತ್ತೆ ತೋರಿಸ್ತೇನೆ ನೋಡಿ. ಇಲ್ಲಿ ಬಸಳೆ ಸೊಪ್ಪು ಹಾಕಿದ್ದೀವಿ ಫ್ರೆಂಡ್ಸ್. ಇಲ್ಲಿ ಇದಕ್ಕೆ ಬಳ್ಳಿಗೆಲ್ಲ ಮಾಡಿದ್ದೀವಿ. ಇಲ್ಲಿ ಅಲ್ಲೊಂದೆರಡು ಇವಿದ್ದು ಸಸಿ ತಂದು ಹಾಕೀನಿ ಇಲ್ಲಿ, ಅಲೋವೆರಾ ಸಸಿ. ಹಾಗೆ ಎಲೆಬಳ್ಳಿ ತಂದು ತುಂಬ ದಿನ ಆಗಿತ್ತು ಇಟ್ಟು. ಎಲೆಬಳ್ಳಿ ಕೂಡ ಇಲ್ಲಿ ನಟ್ಟೆ, ಎಲೆ ಬೇಕಲ್ಲ ಫ್ರೆಂಡ್ಸ್, ಅದಕ್ಕಾಗಿ. ಈಗ ನೋಡಿ ಬನ್ನಿ, ನನ್ನ ಮಗ ಎಂತ ಮಾಡ್ತಾಯಿದ್ದಾನೆ ಗೊತ್ತಾ? ಅಲ್ಲಿ ಮೆಣಸಿನ ಸಸಿ ಅದಾವಲ್ಲ ಫ್ರೆಂಡ್ಸ್, ಮೆಣಸಿನ ಸಸಿ ಹಾಕಲಿಕ್ಕೆ ಇಲ್ಲಿ ನಾ ಅಗಿತೀನಿ ಅಂತ ದೊಡ್ಡ ಹಾರಿ ತೊಗೊಂಬಂದೆ. ನಾನು ಅಗಿತೀನಿ ಅಂಥೇಳಿ ನೋಡಿ, ಅವನಕ್ಕಿಂತ ದೊಡ್ಡ ಹಾರಿ ಇದೆ, ಆದರೆ ಕೇಳ್ತಾ ಇಲ್ಲ. ನಾನು ಅಗಿಬೇಕಂತೇಳಿ ತೊಗೊಂಬಂದೆ. ಅವನ ಹಾರಿ ಇದು ಫ್ರೆಂಡ್ಸ್, ಇದು ಇಲ್ಲಿದೆ ನೋಡಿ ಚಿಕ್ಕದು. ಇಷ್ಟೊತ್ತನ ಇದ್ರಲ್ಲೇನಾಗದು ನೋಡಿ ಇದು. ನಾವು ಊರ ಕಡೆ ಇದಕ್ಕೆ ಸನ್ಕೆ ಅಂತೀವಿ, ನೀರು ಹಾಸ್ಲಿಕ್ಕೆ ಹೊಲದಲ್ಲಿ ಯೂಸ್ ಮಾಡ್ತೀವಿ ಉತ್ತರ ಕರ್ನಾಟಕ ಸೈಡು. ಈ ಕಡೆ ಹಾರಿ ಅಂತ ಕರೀತಾರೆ ನೋಡಿ. ಕೇಳೋದಿಲ್ಲ ರೀ ಇದು. ಅವ ಎಷ್ಟದನ್ ಗೊತ್ತಾ ಫ್ರೆಂಡ್ಸ? ಇನ್ನೂ 13 ವರ್ಷ ಕಂಪ್ಲೀಟ್ ಆಗಿಲ್ಲೇನೋ. 13 ವರ್ಷನಾ 14 ವರ್ಷ ಧನುಷ್, ನನಗೂ ನೆನಪಿಲ್ಲಲ್ಲೋ. 14 ಹೌದು ನೋಡಿ. ಜನವರಿ 10ನೇ ತಾರೀಕಿಗೆ ಎಷ್ಟು ಕಂಪ್ಲೀಟ್ ಆಗುತ್ತೆ ನೋಡಿ. ಜನವರಿ 10ನೇ ತಾರೀಕಿಗೆ 14 ಮುಗಿದು 15 ಸ್ಟಾರ್ಟ್ ಆಗುತ್ತೆ. 9th ಹೋಗ್ತಾನೆ. ಆದ್ರೆ ನೋಡಿ ಈ ಥರ ಮಾಡ್ತಾನೆ ಮನೆಗೆ ಬಂದರೆ. 2 ದಿನ ರಜೆ ಇದೆ ಅಂತ ಬಂದಿದ್ದಾನೆ. ಏನದು? ಅದು ಇದು ಇದ್ರದ್ದು, ಅದು ಸಿಡಿದು ಮಿಡ್ಲಲ್ಲಿ ಇರ್ತೈತ್ಲೆ ಅದು ಧನುಷ್. ಈಗ ಎಷ್ಟಾಗುತ್ತೆ ಅಷ್ಟು ನಾನು ಒಗಿತೇನೆ ಫ್ರೆಂಡ್ಸ್ ಇದನ್ನು. ಅವ್ನು ಸಣ್ಣ ಹರಿ ತೊಗೋತಾನೆ, ನಾ ದೊಡ್ಡ ಹರಿಯಿಂದ. ಮೆಣಸಿನ ಸಸಿ ಹಚ್ಚಲಿಕ್ಕೆ ನೆಲ ಮಿದು ಮಾಡ್ಕೋಬೇಕು, ತುಂಬ ಗಟ್ಟಿ ಇದು. ಅದಕ್ಕಾಗಿ ಮಿದು ಮಾಡ್ಕೋತೀವಿ. ಮಾಡ್ಕೊಂಡ ನಂತರ ಲೈನ್ ಮಾಡಬೇಕು. ಇನ್ನೂ ಹುಲ್ಲು ನೋಡಿ ಹಾಗೇ ಇದೆ, ಹುಲ್ಲು ಮೈ ತುರಿಸ್ತಾ ಇದೆ ಫ್ರೆಂಡ್ಸ್. ನಂಗಂತೂ ಸಿಕ್ಕಾಪಟ್ಟೆ. ಮೊನ್ನೆನೇ ಎಲ್ಲ ಗಿಡಗಳು ಕಟ್ ಮಾಡಿದೆ, ವಾಪಸ್ ನಾನು ಬಂದು ಮತ್ತೆ ಹಿಡಲೇ ಇಲ್ಲ. ಇಲ್ಲಿ ನೋಡಿ ಗಿಡಗಳು ಚಿಗುರು ಬರತ್ತವ, ಉದ್ದ ಗುಲಾಬಿನ ಗಿಡಗಳೆಲ್ಲ ಮಗ್ಗಿ ಬಿಡ್ತಾಯಿದ್ದಾವೆ ನೋಡಿ. ಈ ಹುಲ್ಲಲ್ಲೇ ಮಗ್ಗಿಸ ಬಿಡ್ತಾಯಿದ್ದಾವೆ. ಇದೇ ಬಳ್ಳಿ ನೋಡಿ ಫ್ರೆಂಡ್ಸ್, ನಿಮ್ಮ ಬಳ್ಳಿ ಕೂಡ ತೋರಿಸ್ತೀನಿ ನಾನು. ಅಲ್ಲಿದೆ ನೋಡಿ ಅದೇ ಬಳ್ಳಿ, ತುಂಬ ತುರಿಸುತ್ತೆ ಅದು. ಅದಕ್ಕಾಗಿ ಸ್ವಲ್ಪ ಸ್ವಲ್ಪ ಆದಷ್ಟು ಮಾಡ್ಕೋತೇನೆ. ಸರಿಯಪ್ಪ, ನಾನು ಅಗಿತೇನೆ. ನಿಂಗೆ ಆಗೋದಿಲ್ಲ, ಕಷ್ಟ ಆಕೈತಿ. ಹಾಂ, ನಾನು ಅಗದು ಇದನ್ನು ಮಾಡ್ತೀನಿ. ಅಗದ ಇವತ್ತೇನು ಹಚ್ಚಲ್ಲ, ಇನ್ನೂ ತುಂಬ ದಿನ ಹೋಗಬೇಕು. ಅಗದ್ನೆಲ್ಲ ಎಷ್ಟು ಆಕೈತೆ ಅಷ್ಟು ದಿನ ಅಟ್ಟು ಅಗದು ಮಿದು ಮಾಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ ನೋಡಿ ಇಲ್ಲಿ ಪಾಯಸ ಕೂಡ ರೆಡಿ ಆಯಿತು. ಈಗ ಎಲ್ಲರೂ ಆಲ್ರೆಡಿ ತಿಂದಿದ್ದಾರೆ ಫ್ರೆಂಡ್ಸ್, ಖಾಲಿಯಾಗಿದೆ ಅರ್ಧ ಪಾತ್ರೆ. ಈಗ ಏನು ಗೊತ್ತಾ, ಎಲ್ಲ ಕೆಲಸ ನೋಡಿ ಕ್ಲಿಯರ್ ಆಗಿದೆ. ಗ್ಯಾಸ್ ಕಟ್ಟಿ ಕೂಡ ನೋಡಿ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಮಾಡಿಟ್ಟು ನಾನೀಗ ಧನುಷನ ಹತ್ರ ಹೋಗಬೇಕು. ಧನುಷನ ಇಲ್ಲಿ ಪಾಯಸ ತಿಂತ ಇದ್ದಾನೆ. ಹಾಗೆ ಸ್ವಲ್ಪ ಅವ್ನ ಡಬ್ಬಿಗೂ ಕೂಡ ಪಾಯಸ ಹಾಕಿಟ್ಟಿದ್ದೀನಿ. ಆಲ್ರೆಡಿ ಅವ್ನ ಬ್ಯಾಗಲ್ಲಿ ಒಂದು ಇಲ್ಲೊಂದು ಎರಡು ರೆಡಿ ಆಗಿದೆ ನೋಡಿ, ಇಲ್ಲೊಂದಿದೆ ಅಲ್ಲೊಂದಿದೆ ಆಲ್ರೆಡಿ ಫ್ರೆಂಡ್ಸ. ಟೈಮ 10 ಗಂಟೆ ಆಗ್ತಾ ಬಂದಿದೆ. ಈಗ ಅವನನ್ನು ಬಿಟ್ಟು ಬರ್ತೇವೆ ಹೋಗಿ. ಬಿಟ್ಟು ಬಂದಮೇಲೆ ಮತ್ತೆ ನಿಮಗೆ ಸಿಗ್ತೇನೆ ಫ್ರೆಂಡ್ಸ. ಇವತ್ತು ಹೊಸ ವರ್ಷ ಆದರೂ ಮೂಡ್ ಆಫ್ ಮಾಡ್ಕೋಬಾರ್ದು ಅಂತ ಅಂದ್ಕೊಂಡೆ. ಏನೇನೋ ಆಗಿ ಸ್ವಲ್ಪ ಕೆಲಸಗಳು ಪೋಸ್ಟ್ಪೋನ್ ಆದವು, ಪರವಾಗಿಲ್ಲ. ಹಾಗಾಗಿ ಈಗ ನಂದು ಚಾನಲ್ ಒಂದು ಪ್ರಾಬ್ಲಮ್ ಆಗಿದೆ ಫ್ರೆಂಡ್ಸ, ಲಾಗ್ ಚಾನಲ್ಲು. ಏನೇನಾಗುತ್ತೆ ನೋಡ್ತೇನೆ. ಈಗ ನಿಮಗೆ ನಾನು ಹೊರಡುವ ಸಿಗ್ತೇನೆ. ಬನ್ನಿ ನೋಡಿ ಫ್ರೆಂಡ್ಸ್, ಮಗನ ಬಿಟ್ಟು ಬರಲಿಕ್ಕೆ ಹೊಂಟೀನಿ. ಒಂದು 3-4 ದಿನ ಬಂದ ಬೇಜಾರಾಯಿತು ಅಲ್ಲ ರೀ. ನೋಡಿ ಯಜಮಾನ್ರು ಹೆಂಗೆ ಚೆನ್ನಾಗಿ ಉಂಟಾ ಫ್ರೆಂಡ್ಸ, ಅಮೇರಿಕಾ ಅಂಗಿ ಅಲ್ಲ ರೀ. ಎರಡೆರಡು ಕಿಶೆ ಬನ್ನಿ ಕಿಲಿ.
ಬ್ಯಾಗ್.
ನೋಡಿ, ಈಗ ಅವನ್ನ ಬಿಟ್ಟು ಬರ್ತೀವಿ ಫ್ರೆಂಡ್ಸ್ ಹೋಗಿ. ಇಷ್ಟೊತ್ತನ ಕೆಲಸ ಆಯಿತು. ಬೆಳಗ್ಗೆ ಎದ್ದು ಪಾಯಸ ಮಾಡೋದು, ಸಿಂಪಲ್ಲಾಗಿ ಕೇಕ್ ಕಟ್ ಮಾಡಿಸಿದ್ವಿ, ಮತ್ತು ಚಪಾತಿ ಪದಾರ್ಥ, ಬೆಳಗ್ಗೆ ತಿಂಡಿ ಎಲ್ಲ ಮಾಡಿಟ್ಟು ಈಗ 11 ಗಂಟೆ ಆಯ್ತು ನೋಡಿ. ಈಗ ಹೊರಟಿವಿ ಶಾಲೆಗೆ. ಬಂದ ತಕ್ಷಣ ಯಜಮಾನ್ರು ಮತ್ತು ಬೇರೆ ಕಡೆ ಅವರು ಡ್ರೈವಿಂಗ್ ಹೋಗೋರು ಇರೋದಿಲ್ಲ. ಹಾಗಾಗಿ ಈಗ ಹೋಗಿ ಬಿಟ್ಟು ಬರ್ತೀವಿ. ಇಲ್ಲಾಂದ್ರೆ ಸಾಯಂಕಾಲ ಹೋಗ್ತಿದ್ದೀವಿ ಫ್ರೆಂಡ್ಸ್, ಈಗೇನು ಹೋಗ್ತಿದ್ದಿಲ್ಲ. ಅದಕ್ಕಾಗಿ ಅವ್ರು ಯಜಮಾನ್ರು ಇರಲ್ಲ ಸಾಯಂಕಾಲ ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಾಗಲ್ಲ ಅವರು. ಬೇಗ ಬಂದರೆ ಒಳ್ಳೆಯದು, ಬರದೇ ಇದ್ದರೆ ಕಷ್ಟ. ಇವತ್ತು ಶಾಲೆ ಒಂದು ಸ್ಟಾರ್ಟ್ ಆಗಿದೆ ಆಲ್ರೆಡಿ, ಅದಕ್ಕಾಗಿ ಹೋಗಿ ಬಿಟ್ಟು ಬರ್ತೇವೆ. ನೋಡಿ, ನನ್ನ ಮಗ ಹೊರಟ ಫ್ರೆಂಡ್ಸ್. ಈಗ ಬರ್ತಾರೆ ಯಜಮಾನ್ರು, ಕೀಲಿ ಹಾಕ್ತಾಯಿದ್ದಾರೆ. ನಾವು ಇಲ್ಲಿ ಸ್ವಲ್ಪ ನಡ್ಕೊಂಡು ಹೋಗ್ತೀವಿ. ಅಲ್ಲ, ನಿಮಗೆ ಕಾಣ್ತಿರ್ಬೋದು ನೋಡಿ, ಟೈಮ್ ಕಾಣಿಸೋದಿಲ್ಲ ಅಂತ ಕಾಣಿಸುತ್ತೆ. 11 ಗಂಟೆ ಆಯಿತು. ಹೋಗಿ ಬರ್ತೀವಿ ಫ್ರೆಂಡ್ಸ್. ಅಲ್ಲ ಧನುಷ್?
ಬಾಯ್ ಬಾಯ್.
ನೋಡಿ, ಈಗ ಹೇಳ್ತಾ ಇದ್ದೇನೆ.
ಬಾಬು.
ನೋಡಿ ಫ್ರೆಂಡ್ಸ, ನಾನೀಗ ಧನುಷನ್ ಬಿಟ್ಟು ಬೆಳಗ್ಗೆ ಬಂದೆ. ಕಿವಿ ಒಂದು ತುಂಬ ನೋವಾಗಿತ್ತು, ಸ್ವಲ್ಪ ಬಂದು ಇದನ್ನು ಮಾಡಿದೆ. ಹಾಗೆ ಬಂದ ತಕ್ಷಣ ಬಟ್ಟೆ ಸ್ವಲ್ಪ ತೊಳೆದು ಹಾಕಿದ್ನಿ. ಬೆಳಗ್ಗೆ ಹೋಗುವಾಗ ಸ್ವಲ್ಪ ಬಿಟ್ಟಿದ್ನಿ, ಎಲ್ಲ ಆರಿದು. ನೀರು ಬಂದಿದ್ದಿಲ್ಲ, 4-5 ದಿನ ಆಯ್ತು ನೀರಿರಲಿಲ್ಲ. ಸ್ವಲ್ಪ ಫೋನ್ ಹಚ್ಚೋರಿಗೆ ನೀರೆಲ್ಲ ಬಿಡಿ ಬಿಡಿ ಅಂತ ಉಪದ್ರ ಕೊಟ್ಟು ನೀರು ಬಿಡಿಸ್ಕೊಂಡೆ. ಇಲ್ಲಿ ಮಣ್ಣಿನ ಅಗದಿದ್ನಿ, ವಾಪಸ್ ಅಗಿಲಿಕ್ಕಾಗಿಲ್ಲ, ಸ್ವಲ್ಪ ನೀರು ಬಿಡ್ಬೇಕಂಥೇಳಿ ನೀರು ಫೋನ್ ಹಚ್ಚಿ ಬಿಡಿಸಿದ್ವಿ. ಬಂತು ಸ್ವಲ್ಪ ಮೇಲೆ ಕೆಳಗೆಲ್ಲ ತುಂಬ್ಕೊಂಡು, ಕುಡಿಲಿಕ್ಕೆ ನೀರು ತುಂಬ್ಕೊಂಡು ಸ್ವಲ್ಪ ಇಲ್ಲೆಲ್ಲ ಎಷ್ಟೋ ತನಕ ಗಾರ್ಡನ್ಗೆಲ್ಲ ಬಿಟ್ನಿ. ನಿಮಗೇನೋ ಒಂದು ತೋರಿಸ್ಬೇಕಂಥೇಳಿ ಬಂದೆ. ನಾನು ಇಲ್ಲಿ ನೀರು ಬಿಡ್ತಾಯಿದ್ದೆ. ನೀರು ಬಿಡುವಾಗ ನೋಡಿ, ಕೈಯಲ್ಲಿ ಹಾರಿನೇ ಹಿಡ್ಕೊಂಡ್ಬಿಟ್ಟಿದ್ದೀನಿ. ನೀರು ಬಿಡುವಾಗ ಇಲ್ಲಿ ಏನು ಗೆಣಸಿನ ಬಳ್ಳಿ ಚಿಗುರು ಬಂದಿದ್ದಿಲ್ಲ ಅಂತ ನೋಡೋಕೆ ಹೋಗ್ತೀನಿ ಫ್ರೆಂಡ್ಸ. ಗೆಣಸಿದೆ ಅಲ್ಲಿ, ಖುಷಿ ಆಯಿತು ನನಗೂ ಕೂಡ. ಇವತ್ತು ತರಬೇಕು ಗೆಣಸು ಅಂತ ಮಾಡಿದ್ವಿ. ಮೊನ್ನೆ ಒಂದೆರಡು ಸಿಕ್ಕಿತ್ತು ನಮ್ಮದೇನೆ. ಹಾಗೆ ಇವತ್ತು ಕೂಡ ಒಂದು ಇಲ್ಲಿದೆ. ಎಷ್ಟು ದೊಡ್ಡದಿದೆ ಚಿಕ್ಕದಿದೆ ನೋಡೋಣ ಬನ್ನಿ ಆಗೋದು. ನೋಡಿ ಇಲ್ಲಿ ಚಿಗುರು ಬಂದಿದೆ ನೋಡಿ, ಇದು ಕಾಣಿಸುತ್ತೆ. ನನಗೆ ಡೌಟ್ ಬರುತ್ತೆ ಈ ಥರ ಎಲ್ಲಾದರೂ ಚಿಗುರು ಬಂದರೆ. ಅಯ್ಯಯ್ಯೋ, ಈಟ ಕಳಿದೆ ಫ್ರೆಂಡ್ಸ್, ದೊಡ್ಡದಿಲ್ಲ ಇದು. ನೋಡೋಣ ಬನ್ನಿ. ನಾನು ದೊಡ್ಡದಿರ್ಬೇಕಂತೇಳಿ ಮಾಡಿದ್ದೆ. ಈ ಕಡೆಗೆ ಒಂದು ಒಳ್ಳೆದೊಂದು ದೊಡ್ಡ ಗೆಣಸಿದ್ರೆ ದೊಡ್ಡದ ಇದೆ ಫ್ರೆಂಡ್ಸ್. ಅಯ್ಯಯ್ಯೋ, ಗೆಣಸಿನ್ಯಾಗ ಹಾಕಿ ಎಲ್ಲಿವರೆಗೆ ಇದೆ ನೋಡಿ, ಇದು ಗೊತ್ತೇ ಆಗಲ್ಲ ಎಲ್ಲಿವರೆಗೆ ಇದೆ. ದೊಡ್ಡದಿದೆ ಫ್ರೆಂಡ್ಸ್, ತುಂಬಾ ದೊಡ್ಡದಿದೆ ನೋಡಿ. ಇಲ್ಲಿ ಎಲ್ಲಿವರೆಗೆ ಇದೆ. ಇದು ಇಷ್ಟು ತುಂಡು ಮಹ ಆಯಿತು, ಇದು ಎಷ್ಟು ನೋಡಿ, ಎಷ್ಟು ದೊಡ್ಡದಿದೆ ನೋಡಿ ಗೆಣಸು.
ಇದು ಚಿಗುರು ನೋಡೇ ಬಂದೆ ನಾನು, ದೊಡ್ಡದಿದೆ. ತಿನ್ನಲಿಕ್ಕೆ ಅಂದರೆ ತುಂಬ ಟೇಸ್ಟಿಯಾಗಿದೆ ಫ್ರೆಂಡ್ಸ್ ಇದು ಗೆಣಸು. ನೋಡಿ, ಸಾಕು, ಒಂದು ಅರ್ಧ ಕೆಜಿ ಇದೆ, ಅರ್ಧ ಕೆಜಿ ಇದೆ, ತುಂಡಾಯ್ತು. ಮಿಡ್ಲಲ್ಲೇ ಹಾಕಿದ್ದೀನಿ ನೋಡಿ ನಾನು. ಹರಿ ಎಷ್ಟು ಶಾಣಕ್ಕಿರ್ಬೇಕಲ್ಲ ಫ್ರೆಂಡ್ಸ್. ನೋಡಿ, ನಮ್ಮ ಮನೆಯವ್ರು ನೋಡಿದರೆ ಸರೀ ಬೈತಾರೆ ನನ್ನನ್ನು, ಗ್ಯಾರಂಟಿ ಬೈತಾರೆ. ಈ ಥರ ಗೆಣಸು ಅಗದು ಬಿಟ್ಟರೆ ಸಿಕ್ಕಾಪಟ್ಟೆ ಬೈತಾರೆ ಅವ್ರು. ಗೆಣಸು ಅಗಿಯುವಾಗ ಏಟು ಒಂಚೂರು ಆಗಬಾರ್ದು ಅವಕ್ಕೆ, ಅಂದರೆ ಅವರಿಗೆ ಖುಷಿ ಫ್ರೆಂಡ್ಸ್, ಇಲ್ಲಾಂದರೆ ಬೈತಾರೆ. ಇಲ್ಲಿ ತುಳಸಿ ಕಟ್ಟೆ ಹತ್ರ ಇಡ್ತೇನೆ, ಇಲ್ಲಿ ಇಡ್ತೀನಿ, ಆಮೇಲೆ ತೊಳೆದು ತೊಗೊಂಡು ಹೋಗ್ತೇನೆ. ಇನ್ನೊಂದು ಏನೋ ತೋರಿಸ್ಬೇಕಂತಂದೆ, ಬನ್ನಿ. ಇಲ್ಲಿ ನೀರು ಬಂದಿತ್ತು, ಅಂಗಳ ಎಲ್ಲ ತೊಳೆದು ಬಿಟ್ನಿ. ಬೆಳಗ್ಗೆ ಹಾಕಿದ ರಂಗೋಲಿ ಹೋಗಿಸ್ಬಿಟ್ಟು ನೋಡಿ, ಎಲ್ಲ ತೊಳೆದು. ಇದು ಮಧ್ಯಾಹ್ನ ಅರಳುತ್ತೆ ಫ್ರೆಂಡ್ಸ್, ಇನ್ನು ನಾಳೆ ಬೆಳಗ್ಗೆ ಕೊಯ್ಕೋಬೇಕು ನೋಡಿ. ಇದು ಮಧ್ಯಾಹ್ನ ಅರಳೋದು. ಪರಿಮಳ ತುಂಬ ಚೆನ್ನಾಗಿದೆ. ಏನಮ್ಮ ಶ್ರೇಯಮ್ಮ ಬಂದಿದ್ದಾಳೆ ಫ್ರೆಂಡ್ಸ. 4-5 ದಿನ ಅಂತಲ್ಲ ಬದನೆ ಗಿಡಗಳಿಗೆಲ್ಲ ನೀರು ಹಾಕಿರಲಿಲ್ಲ. ಹಾಗೆ ನೋಡಿ ಇಲ್ಲಿ ಮೆಂತೆ ಚೆನ್ನಾಗಿ ಬಂದಿದೆ, ಮೆಂತೆ ಅಲ್ಲ ಸೂಪರಾಗಿದೆ ಮೆಂತೆಕಾಳು. ಹಾಗೆ ಮೆಣಸಿನ ಸಸಿಗಳದಾವು. ಮೆಣಸಿನ ಸಸಿ ಇಲ್ಲಿ ತುಂಬ ಅದಾವು, ಈಗ ಹಚ್ಚಬೇಕು ಫ್ರೆಂಡ್ಸ್ ಇವೆಲ್ಲನೂ. ಇದರಲ್ಲಿ ತುಳಸಿ ಗಿಡಗಳು ಅದಾವು, ಮೆಣಸಿನ ಸಸಿನೂ ಅದಾವು, ಪಪ್ಪಾಯಿನೂ ಅದಾವು, ಇಷ್ಟೊಂದು ಥರದ ಮೆಣಸಿನ ಸಸಿ ನಿಮ್ಗೆ ಕಾಣಿಸೋದಿಲ್ಲಲ್ಲ ಫ್ರೆಂಡ್ಸ್. ನೋಡಿ ಇಲ್ಲಿದಾವೆ ನೋಡಿ ಮೆಣಸಿನ ಸಸಿ ಅದಾವು, ತುಳಸಿ ಗಿಡಗಳು ಅದಾವು ಇದ್ರಾಗೆಲ್ಲ. ನೋಡಿ ಅಲ್ಲೊಂದಷ್ಟು ಮೆಣಸಿನ ಸಸಿ ಇದಾವು, ಇಲ್ಲಿ ಅದಾವು. ಇವೆಲ್ಲ ಕ್ಲೀನ್ ಮಾಡಿ ಹಚ್ಕೋಬೇಕು. ನೋಡಿ ಪುಲಾವ್ ಎಲೆ ನಮ್ಮ ಶ್ರೇಯಾ ಬೈತಾ ಇದ್ದಾಳೆ, ಪುಲಾವ್ ಎಲೆ ಇದೆ, ಪುಲಾವ್ ಅನ್ನ ಮಾಡು ಅನ್ನ ಮಾಡು ಅಂತ. ಆಗ್ತಾಯಿಲ್ಲ ಫ್ರೆಂಡ್ಸ್ ಮಾಡಲಿಕ್ಕೆ, ಸಾಕಾಗ್ತಾ ಉಂಟು ಈ ವಿಡಿಯೋ ಮಾಡೋದು. ಇವು ಚಾನಲ್ಗಳು ನೋಡಿ, ಯಪ್ಪರೇ ಮುಳ್ಳು, ಅಯ್ಯಪ್ಪ ಏನು ಕೆಟ್ಟ ಚುಚ್ಚಿತ್ತು ಫ್ರೆಂಡ್ಸ್ ಇದು ಮುಳ್ಳು. ನೋಡಿ ಇದು ಹೂ ಬಿಟ್ಟಿದೆ, ಬೀಜ ಮಾಡಿ ಇಟ್ಕೋಬೇಕು ಫ್ರೆಂಡ್ಸ್ ಇದ್ರದ್ದು. ಮಳೆಗಾಲಕ್ಕೆಲ್ಲ ಹೋಕ್ಕವು. ಇಲ್ಲಿ ಹೂ ಬಿಟ್ಟಿದೆ, ಅಲ್ಲಿ ಹೂ ಬಿಟ್ಟಿದೆ ನೋಡಿ, ಕಾಣಿಸುತ್ತೆ, ಅದು ಹೂ ಬಿಟ್ಟಿದೆ, ಇದು ಬಿಟ್ಟಿದೆ. ಮುಳ್ಳು ಮಾತ್ರ ಸಿಕ್ಕಾಪಟ್ಟೆ ಜೋರು ಚುಚ್ಚುತ್ತೆ ಇದರದ್ದು ನೋಡಿ. ಹಾಗೆ ಪಪ್ಪಾಯಿ ಸಸಿಗಳು ಕೂಡ ಅದಾವು. ಹಾಗಾಗಿ ನೋಡಿ ಈಗ ಇಲ್ಲಿ ಹೂವಿನ ಗಿಡಗಳು ಎಷ್ಟು ಬಾಗಿದೆ ನೋಡಿ, ಇಲ್ಲಿ ಅರಳ್ತಾ ಇದೆ ನೋಡಿ. ಪರಿಮಳ ಇದರದ್ದು ತುಂಬ ಚೆನ್ನಾಗಿ ಪರಿಮಳ ಬರುತ್ತೆ ಇದರದ್ದು. ಇವತ್ತಂತೂ ಏನೂ ಅಡುಗೆ ಮಾಡಲ್ಲ ಫ್ರೆಂಡ್ಸ. ಧನುಷನು ಹೋದ, ಇವತ್ತೇನೂ ಅಡುಗೆ ಮಾಡಲ್ಲ. ಇಲ್ಲೆಲ್ಲ ಧನುಷನೇ ಮೊನ್ನೆಲ್ಲ ಹೊಂಡ ಮಾಡಿದ್ದು. ಅಡುಗೆ ಅಂತೂ ಏನೂ ಮಾಡೋಲ್ಲ, ಯಾಕೆ ಅಂದರೆ ಅಡುಗೆ ಇದೆ, ಪಾಯಸನೂ ಇದೆ, ಚಪಾತಿ ಪಲ್ಯನೂ ಇದೆ, ಎಲ್ಲ ಇದೆ. ಇವತ್ತು ಏನೂ ಮಾಡಲ್ಲ, ಸಿಕ್ಕಾಪಟ್ಟೆ ಸುಸ್ತಾಗಿದೆ. ಹಾಗಾಗಿ ನೋಡಿ ಹಾರಿ ಅಲ್ಲಿ ಹೋಗೋದು ಬಂದೆ ಗೆಣಸು ಹಾಕ್ಕೊಂಡು. ಎಷ್ಟು ಸೋಂಬೇರಿ ನಾನು, ಇದಷ್ಟು ಹುಲ್ಲು ತೆಗಿಲಿಕ್ಕೆ ಆಗ್ತಾಯಿಲ್ಲ, ಅದು ಕಷ್ಟ ಆಗಿದೆ ಹುಲ್ಲು ತೆಗಿಲಿಕ್ಕೆ. ತೆಗಿಬೇಕು ನಾಳೆ ಅಥವಾ ನಾಡಿದ್ದು ತೆಗೆದುಬಿಡ್ತೀನಿ ಫ್ರೆಂಡ್ಸ್. ಕ್ಲೀನ್ ಮಾಡಿ ಎಲ್ಲ ಗುಲಾಬಿ ಗಿಡಗಳಿಗೆ ಕಟ್ಟೆ ಕಟ್ಟಿ ನೀರು ಬಿಡಬೇಕು. ಗುಲಾಬಿ ಗಿಡಗಳ್ದು ನೋಡಿ ಎಲ್ಲ ಕಟ್ ಮಾಡಿ ಬಿಸಾಕಿದ ಮೇಲೆ ಅಲ್ವಾ.
ಈಗ ಒಳಗೆ ಹೋಗ್ತೇನೆ, ಗೆಣಸೆಲ್ಲ ತೊಳಿತೇನೆ ಫ್ರೆಂಡ್ಸ. ಸ್ವಲ್ಪ ಪಾತ್ರೆ ಉಂಟು, ತೊಳೆದು ಈಗ 6 ಗಂಟೆ ಆಗಿದೆ. ಸ್ವಲ್ಪ ಚಹಾ ಮಾಡ್ಕೊಂಡು ಕುಡಿದು ಮತ್ತೆ ಏನಾದರೂ ಮಾಡಬೇಕು, ಇಲ್ಲ ನಮ್ಮ ಅಮ್ಮರ ಮನೆಗೆ ಹೋಗಿ ಬರ್ತೇನೆ. ಸ್ವಲ್ಪ ಕೆಲಸ ಇದೆ, ಹೋಗಿ ಬರ್ತೇನೆ. ಫ್ರೆಂಡ್ಸ, ನಿನ್ನೆ ನಾನು ವಿಡಿಯೋ ಹಾಕಿದ್ದೆ, ನನ್ನ ಚಾನಲ್ ಪ್ರಾಬ್ಲಮ್ ಆಗಿದೆ ಅಂಥೇಳಿ. ಏನಾಗಿದೆ ಅಂತ ಕೇಳ್ತಾ ಇದ್ರಲ್ಲ, ಇವತ್ತು ನ್ಯೂ ಇಯರ್ದು ವಿಡಿಯೋ ಇರುತ್ತೆ. ಇದೇ ಲಾಸ್ಟ್ ವಿಡಿಯೋ. ಮತ್ತು ನಂದು 2024ರದ್ದು ಲಾಸ್ಟ್ ವಿಡಿಯೋ ಅಂತ ಹಾಕಿದ್ದೆ, ಕೊನೆ ವಿಡಿಯೋ ಅಂತೇಳಿ. ಇದು ನೋಡಿ, ಗೊತ್ತಿಲ್ಲ ನನ್ನ ಚಾನಲ್ ಎಷ್ಟು ದಿನಕ್ಕೆ ಸಾಲ್ವ್ ಆಗುತ್ತೋ ಗೊತ್ತಿಲ್ಲ. ಸಾಲ್ವ್ ಆದಮೇಲೆ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಈಗ ಇದು ಲಾಸ್ಟ್ ವಿಡಿಯೋ ಹಾಕ್ತಾಯಿದ್ದೀನಿ. ಸ್ವಲ್ಪ ಲೆಂತಿ ಆಗುತ್ತೆ, ಯಾರೂ ಬೇಜಾರು ಮಾಡ್ಕೋಬೇಡಿ ನೋಡಿ. ನನ್ನ ವಿಡಿಯೋಗೆ, ನನ್ನ ಚಾನಲ್ಗೆ ಏನು ಪ್ರಾಬ್ಲಮ್ ಆಗಿದೆ ಅಂದರೆ, ನಾನು ಇತ್ತೀಚೆಗೆ ಲೈವ್ ಸ್ಟಾರ್ಟ್ ಮಾಡಿದ್ದೆ. ಸೈಲೆಂಟ್ ಲೈವ್ ಆಯಿತು, ವಾಯ್ಸ್ ಲೈವ್ ಆಯಿತು. ಅಲ್ಲಿ ನಾನು ತಮ್ಮೇಲೆ ಹಾಕಿಲ್ಲ, ಸೈಲೆಂಟ್ ಲೈವಿಗೆ ಅಂಥೇಳಿ ತಮ್ಮೇಲೆ ಹಾಕಿಲ್ಲ, ಟೈಟಲ್ ಹಾಕಿರಲಿಲ್ಲ. ಅದು ಮಾನಿಟೈಸನ್ನ ಕ್ಯಾನ್ಸಲ್ ಮಾಡಿಬಿಟ್ಟಿದ್ದಾರೆ. ನಂಗೆ ಅದು ಗೊತ್ತಿರಲಿಲ್ಲ. ಆಲ್ಮೋಸ್ಟ್ ನೋಡ್ತಿದ್ದೆ ಸ್ವಲ್ಪ ಜನರದ್ದು, ತಮ್ಮೇಲೆ ಹಾಕ್ತಿರ್ಲಿಲ್ಲ, ಟೈಟಲ್ಲು ಒಬ್ಬೊಬ್ರು ಹಾಕ್ತಿದ್ರು, ಒಬ್ಬೊಬ್ರು ಹಾಕ್ತಿರ್ಲಿಲ್ಲ. ನಾನು ಹಾಗೇನೋ ಅಂಥೇಳಿ ಹಾಗೆ ಮಾಡಿದೆ. ಅದು ಈಗ ಪ್ರಾಬ್ಲಮ್ ಆಗಿದೆ, ಕ್ಯಾನ್ಸಲ್ ಆಗಿದೆ ನಂದು ಮಾನಿಟೈಸನ್. ಗೊತ್ತಾಗುತ್ತೆ ವಿಡಿಯೋ ನೋಡಿ. ಫ್ರೆಂಡ್ಸ್, ಯಾರೂ ಆ ಥರ ಮಾಡ್ಲಿಕ್ಕೆ ಹೋಗಬೇಡಿ. ಈಗ ನಂದು ನೋಡಿ ಎಷ್ಟು ಡಾಲರ್ ಆಗಿತ್ತು, ಡಾಲರ್ ಕೂಡ ಹೋಗಿದೆ, ಯಾವುದೂ ಇಲ್ಲ ನನಗೆ. ನೀವು ಹೇಗೆ ಸ್ಟಾರ್ಟ್ ಯೂಟ್ಯೂಬ್ ಹೇಗೆ ಮೊದಲಿಂದ ಸ್ಟಾರ್ಟ್ ಮಾಡ್ತೀರೋ ಅದೇ ಥರ ಬಂದಿದೆ ನನ್ನ ಚಾನಲ್ನು ಕೂಡ. ಈಗ ವಾಚ್ ಅವರು, ಸಬ್ಸ್ಕ್ರೈಬರು ಅಷ್ಟೇ ತೋರಿಸುತ್ತೆ, ಡಾಲರ್ ಆಗಲಿ ಏನೂ ತೋರಿಸಲ್ಲ ಫ್ರೆಂಡ್ಸ್ ಈಗ. ಹಾಗಾಗಿ ನಾನು ವಿಡಿಯೋ ಕೂಡ ಹಾಕೋಕ್ಕೆ ಹೋಗಲ್ಲ, ಯಾಕಂದರೆ ನಂಗೆ ಡಾಲರ್ ಕೂಡ ಆಗೋದಿಲ್ಲ, ಏನೂ ಇಲ್ಲ. ವಿಡಿಯೋ ಹಾಕಿ ವೇಸ್ಟ್ ಆಗುತ್ತೆ. ಯಾವಾಗ ಸ್ಟಾರ್ಟ್ ಆಗುತ್ತೋ ಆವಾಗ ನಾನು ವಿಡಿಯೋ ಮಾಡಿ ಹಾಕ್ತೇನೆ. ಮತ್ತು ಫ್ರೆಂಡ್ಸ, ಇನ್ನೊಂದು ಏನು ಗೊತ್ತಾ, ನಾನು ನನ್ನ ಅಡುಗೆ ಚಾನಲ್ ನೇಮ್ ಕೂಡ ಚೇಂಜ್ ಮಾಡಿದ್ದೀನಿ, ಮಾ ಶ್ರೇಯಾ ಅಡುಗೆ ಮನೆ ಅಂಥೇಳಿ. ಅದಕ್ಕೆ ಸಪೋರ್ಟ್ ಮಾಡಿ, ಅದೊಂದೇ ಚಾನಲಿಂದ ಬರುತ್ತೆ ವಿಡಿಯೋ. ಈಗ ಸಪೋರ್ಟ್ ಮಾಡಿ ಪ್ಲೀಸ್ ಎಲ್ಲರೂ. ವಿಡಿಯೋ ನೋಡಿ, ಹಾಗೆ ವಿಡಿಯೋ ಲೈಕ್ ಮಾಡಿ. ನನ್ನ ಚಾನಲ್ ಸ್ಟಾರ್ಟ್ ಆದ ಕೂಡಲೇ ಎಲ್ಲರೂ ಅದೊಂದೇ ಕೇಳ್ಕೊಳ್ಳಿ, ನನ್ನ ಚಾನಲ್ ಬೇಗ ಸ್ಟಾರ್ಟ್ ಆಗಲಿ ಅಂಥೇಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿ.